Hi guys, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಆ, ಈಗ ಎಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇದೇ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಮ್ಮ ಸೀಸನ್ ಟ್ವೆಲ್ ಶುರು ಆಗಲಿದೆ. ಇನ್ನೇನು ಕೇವಲ ಅಂದ್ರೆ ಇಪ್ಪತ್ತ್ ಮೂರು ದಿನಗಳು ಬಾಕಿ ಅಂತಾನೆ ಹೇಳ್ಬೋದು. ಅದ್ರ ಜೊತೆಗೆ ಎಲ್ಲರೂ ಕೂಡ ಈಗ ವೇಟ್ ಮಾಡ್ತಾ ಇದ್ದಿದ್ದು ಸೀಸನ್ ಹನ್ನೆರಡಕ್ಕೆ ಯಾರೆಲ್ಲ ಕಂಟೆಸ್ಟೆಂಟ್ಗಳು ಬರ್ತಾರೆ ಅನ್ನುವಂತ ಮಾಹಿತಿ ಎಲ್ಲೆಡೆ ಕೂಡ ವೈರಲ್ ಆಗ್ತಾ ಇದೆ. ಅದರ ಬಗ್ಗೆ ಕೂಡ ನಾನು ಹಿಂದೆ ಒಂದು ಒಬ್ಬ ಕಂಟೆಸ್ಟೆಂಟ್ ಬಗ್ಗೆ, ಕನ್ಫರ್ಮ್ ಆಗಿರುವಂತಹ ಕಂಟೆಸ್ಟೆಂಟ್ ಬಗ್ಗೆ ಒಂದು ವಿಡಿಯೋನು ಮಾಡಿದ್ದೆ. ಅದನ್ನು ಹೋಗಿ ಯಾರ್ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ ಅಂತ ಕೇಳ್ಕೊತಾ ಇವತ್ತಿನ ಒಂದು ವಿಡಿಯೋದಲ್ಲಿ ಎರಡನೇ ಕಂಟೆಸ್ಟೆಂಟ್ ಇವರು ಕನ್ಫರ್ಮ್ ಆಗಿ ninety five percent to ninety nine percent ಬರುವಂತ ಸಾಧ್ಯತೆ ತುಂಬಾನೇ ಜಾಸ್ತಿ ಆಗಿದೆ. ಅದರ ಜೊತೆಗೆ ಅದರ ಒಂದು ಎಲ್ಲ ಸುಳಿವು ಕೂಡ ನಾವು ಈ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೆ ಗೊತ್ತಾಗ್ತದೆ ನಿಮಗೆ. ನ- ಆ ಒಬ್ಬ ಕಂಟೆಸ್ಟೆಂಟ್ ಯಾರು ಅಂತ ನೋಡ್ತಾ ಹೋದಾದ್ರೆ ಅವರೇ ದಿಲೀಪ್ ಶೆಟ್ಟಿ ಅಂತಾನೆ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಆ, ಒಂಬತ್ತನೇ ಶೆಟ್ಟಿಗಳು ತುಂಬಾನೇ ಜನ ಸೀಸನ್ ಗಳನ್ನು ವಿನ್ ಮಾಡಿದ್ದಾರೆ. ಶೈನ್ ಶೆಟ್ಟಿ ಆಗಿರ್ಬೋದು, ರೂಪೇಶ್ ಶೆಟ್ಟಿ ಆಗಿರ್ಬೋದು, ನಮ್ಮ ಚಂದನ್ ಶೆಟ್ಟಿ ಆಗಿರ್ಬೋದು. ಶೆಟ್ಟಿಯಲ್ಲಿ ಆ- ಯಾವ ರೀತಿಯಾಗಿ ಟ್ಯಾಲೆಂಟ್ ಇರ್ತದಂತ ನೀವೆಲ್ಲರೂ ಕೂಡ ನೋಡೇ ಇರ್ತೀರ. ಅಂತ ಒಬ್ಬ ಉತ್ತಮವಾದಂತಹ ಪ್ರತಿಭೆ ಅಂತಾನೆ ಹೇಳ್ಬೋದು. ಅಪ್ಕಮಿಂಗ್ ಹೀರೋ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಾಣ್ತಾ ಇವೆ. ಯಾಕಂದ್ರೆ ಇವರ ಹೈಟು, ಲುಕ್ ಎಲ್ಲವೂ ಕೂಡ ಒಬ್ಬ ಮಾಸ್ ಹೀರೋ ಆಗುವಂತ ಸಾಧ್ಯತೆ ಇರೋದ್ರಿಂದ ಅವರೇ ನಮ್ಮ ದಿಲೀಪ್ ಶೆಟ್ಟಿ ಅಂತಾನೆ ಹೇಳ್ಬೋದು. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಇವರು ಇತ್ತೀಚೆಗೆ ಸ್ಟಾರ್ ಸುವರ್ಣದಲ್ಲಿ ಪ್ರಸಾರವಾಗುತ್ತಿದ್ದಂತಹ ನಿನಾದನ ಅನ್ನುವಂತಹ ಸೀರಿಯಲ್ ನ ಒಬ್ಬ ನಾಯಕ ನಟ ಅಂತಾನೆ ಹೇಳ್ಬೋದು. ಅಂದ್ರೆ ಹೀರೋ ಕೂಡ ಆಗಿದ್ದರು. ಇತ್ತೀಚೆಗೆ ಆ ಸೀರಿಯಲ್ ಕೂಡ ಮುಕ್ತಾಯಗೊಂಡಿತ್ತು. ಒಂದು ಸೂಪರ್ ಹಿಟ್ ಆಗಿರುವಂತಹ ಆ, ಒಂದು ಆ, ಧಾರಾವಾಹಿ ಅಂತಾನೆ ಹೇಳ್ಬೋದು. ಅವರೇ ಈಗ ಇತ್ತೀಚೆಗೆ ನಮ್ಮ ಕಲರ್ಸ್ ಕನ್ನಡದಲ್ಲಿ ಕೂಡ ವರ್ಕ್ ಮಾಡ್ತಾ ಇದ್ದಾರೆ. ನಿಮ್ಗೆಲ್ಲರೂ ಕೂಡ ಗೊತ್ತಿರೋ ಹಾಗೆ ಕ್ವಾಡ್ಲೆ ಕಿಚನ್ ಅನ್ನುವಂತಹ ಒಂದು ಕುಕಿಂಗ್ ಚಾನಲ್ ಅನ್ನು, ಕುಕಿಂಗ್ ಒಂದು ಫನ್ ರಿಯಾಲಿಟಿ ಶೋನು ಕೂಡ ನೀವು ನೋಡೇ ಇರ್ತೀರ. ಅದರಲ್ಲಿ ದಿಲೀಪ್ ಶೆಟ್ಟಿ ಅವರು ಕೂಡ ತುಂಬಾನೇ ಫೇಮಸ್ ಅಂತಾನೆ ಹೇಳ್ಬೋದು. ಅವರು ಸೀಸನ್ ಹನ್ನೆರಡಕ್ಕೆ ಬರುವಂತ ಸಾಧ್ಯತೆ ನೈಂಟಿ ನೈನ್ ಪರ್ಸೆಂಟ್ ಈಗ ಬಂದು ನಿಂತಿದೆ ಅಂತಾನೆ ಹೇಳ್ಬೋದು. ಇವರು ತುಂಬಾನೇ ಫೇಮಸ್. ಯಾಕಂದ್ರೆ ಆ ಯ- ಎಲ್ಲದರಲ್ಲೂ ಕೂಡ ಕುಕ್ಕೆ ಒಂದು ಕಾಮಿಡಿ ಆಗಿರ್ಬೋದು, ಒಂದು ಟಾಸ್ಕ್ ಅನ್ನು ಮಾಡುವಂತಹ ಎಲ್ಲ ಪರ್ಸನಾಲಿಟಿ ಇವರಲ್ಲಿ ಇದೆ. ಅದ್ರ ಜೊತೆಗೆ ಸೀಸನ್ ವಿನ್ನರ್ ಆಗುವಂತಹ ಪರ್ಸನಾಲಿಟಿ ಕೂಡ ಇವರಲ್ಲಿ ಇರೋದ್ರಿಂದ ಇವರನ್ನು ಸೀಸನ್ ಹನ್ನೆರಡಕ್ಕೆ ನಮ್ಮ Bigg Boss kannada ತಂಡ ಆಫ್ ಅಪ್ರೋಚ್ ಮಾಡಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಈಗ ಸದ್ಯಕ್ಕೆ ಅವರು ಯಾವುದೇ ರೀತಿಯಾಗಿ ಸಿನಿಮಾ ಪ್ರಾಜೆಕ್ಟ್ ಆಗಿರ್ಬೋದು, ಸೀರಿಯಲ್ ಪ್ರಾಜೆಕ್ಟ್ ಆಗಿರ್ಬೋದು, ಯಾವುದೇ ರೀತಿಯಾಗಿ ಪ್ರಾಜೆಕ್ಟ್ ನಲ್ಲಿ ಅವರು ತೊಡಗಿಕೊಂಡಿಲ್ಲ. ಅದಕ್ಕೋಸ್ಕರ ದಿಲೀಪ್ ಶೆಟ್ಟಿ ಅವರು ಕೂಡ ಓಕೆ ಅಂದು ಬರುವಂತ ಸಾಧ್ಯತೆ ತುಂಬಾನೇ ಜಾಸ್ತಿನೇ ಕಂಡು ಬರ್ತಾ ಇದೆ. ಒಂದು ಇವರು ಬಂದ್ರೆ ಮಾತ್ರ ಇವ್ರಿಗೆ ಫ್ಯಾನ್ ಫಾಲೋವಿಂಗ್ ತುಂಬಾನೇ ಜಾಸ್ತಿ ಆಗೋದ್ರಲ್ಲಿ ಯಾವುದೇ ರೀತಿಯಾಗಿ ಸಂಶಯವೇ ಇಲ್ಲ ಅಂತಾನೆ ಹೇಳ್ಬೋದು. ಅಷ್ಟರ ಮಟ್ಟಿಗೆ ಇವರ ಮೇಲೆ ಎಕ್ಸ್ಪೆಕ್ಟೇಷನ್ ಇದೆ. ನೋಡೋಣ ಈ ಸಲದ ಸೀಸನ್ ಹನ್ನೆರಡಕ್ಕೆ ನಮ್ಮ ಸೀಸನ್ ಹನ್ನೆರಡು ಒಂದು ರೀತಿಯಾಗಿ ತುಂಬಾನೇ ಬ್ಲಾಕ್ ಬಸ್ಟರ್ ಆಗ್ಬೇಕಂದ್ರೆ ಇಂಥ ಕಂಟೆಸ್ಟೆಂಟ್ಗಳು ಅವಶ್ಯಕವಾಗಿ ಬೇಕೇ ಬೇಕು ಅಂತಾನೆ ಹೇಳ್ಬೋದು. ಅದಕ್ಕೋಸ್ಕರ ಇವರು ಬರಬೇಕಾ ಬೇಡ ಎಂಬುದನ್ನು ಕೂಡ ನೀವು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಅದರ ಜೊತೆಗೆ ನಿಮ್ಮ ಪ್ರಕಾರ ಸೀಸನ್ ಹನ್ನೆರಡಕ್ಕೆ ಯಾರು ಬಂದ್ರೆ ತುಂಬಾನೇ ಬೆಸ್ಟ್ ಆಗಿರುತ್ತದೆ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಸೀಸನ್ ಹನ್ನೆರಡರ ಅಪ್ಡೇಟ್ಗಳೊಂದಿಗೆ ನಿಮ್ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.